ಅಧಿಕೃತ ಪೇಜ್ನಲ್ಲಿ ಗಾಂಧೀಜಿ ಫೋಟೋ ಹಾಕೊಂಡು ಒಂದು ಶಾಂತಿ ಮಂತ್ರ ಜಪಿಸ್ತಾ ಇದ್ದಾರೆ.
ಅಲ್ಲ, ಇವಾಗೇನು ಹುಚ್ಚರ ಅವ್ರೇನನ್ನ ಅಲ್ರಿ, ಅವರೆಲ್ಲ ಬಂದು ನುಗ್ಗಿ ಹೊಡಿತಾ ಇದ್ದಾರೆ. ನಮ್ಮ ಹೆಣ್ಮಕ್ಳು ಸಿಂಧೂರನ್ನು ಕಸ್ಕೊಂತ ಇದ್ದಾರ. ಅವ್ರಿಗೇನೋ ತಲೆ ಕೆಟ್ಟಿದೆ. ಇವತ್ತು ಶಾಂತಿ ಮಂತ್ರವನ್ನು ಜಪಿಸೋದು ಇವತ್ತು ಗಾಂಧಿ ಕಾಲ ಅಲ್ಲ ನೋಡ್ರಿ. ಇದು ಗಾಂಧಿ ಕಾಲ ಇತ್ತು. ಅಹಿಂಸದ ಮೂಲಕ ನಾವು ಸ್ವಾತಂತ್ರ್ಯವನ್ನು ಪಡ್ಕೋಬೇಕಂದೇಳಿ ಗಾಂಧಿ ಫಂಡಮೆಂಟಲ್ಸೇ ಬೇರೆ ಇತ್ತು. ಇವ್ರ ಫಂಡಮೆಂಟಲ್ಸ್ ಏನಿದ್ದಾರೆ ಇವತ್ತೆಲ್ಲ ಕೂಡ ನಾಲ್ಕು ಮಂದಿ ಇದ್ದಾರೆ. ಇವತ್ತು ಅಹಿಂಸದ ಬಗ್ಗೆ ಇವತ್ತು ಇವರು ಮಾತಾಡ್ತಾರೆ. ಅಲ್ಲಿ ಉಗ್ರರೆಲ್ಲರೂ ಕೂಡ ಹೊಡೆದಾಕ್ತಾ ಇದಾರೆ. ಇವ್ರು ಇದ್ರ ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಂದ್ರೆ ಅಲ್ಲಿ ಸರ್ವಪಕ್ಷದಲ್ಲಿ ಒಪ್ಪಿಗೆ ಕೊಡ್ತಾರ, ಏನೇ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ ಅಂತಾರ. ಇವರು ಮುಖ್ಯಮಂತ್ರಿಗಳಂತಾರ ವಾರ್ ಮಾಡಬೇಡ ಅಂತಾರ. ಇವ್ರು ಇವತ್ತು ಬಂದು ಇನ್ನೊಂದು ರಾಗ ಆಡ್ತಾರಂದ್ರೆ ಏನ್ ಅರ್ಥ ಐತಿ? ಏನನ್ನು ನಾಚಿ ಮಾನ ಮರ್ಯಾದೆನೇನು ಇದೆ ರೀ?
ಉಗ್ರರು ಮಾತ್ರ ಟಾರ್ಗೆಟ್ ಆಗಬೇಕು, ಪಾಕಿಸ್ತಾನ ಟಾರ್ಗೆಟ್ ಆಗಬಾರ್ದು ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದು.
ಅಲ್ರಿ, ಎಲ್ಲಿ ಉಗ್ರಗಳಿದಾರ ಅವ್ರನ್ನೇ ಹೊಡಿತಾ ಇದ್ದಾರೆ ಇವತ್ತು. ಯಾರು ಸಾರ್ವಜನಿಕರ ಮೇಲೆ ತೊಂದರೆ ಮಾಡ್ತಾ ಇಲ್ಲ. ಎಲ್ಲಿ ಟೆರರಿಸ್ಟ್ ಇದ್ದಾರೆ, ಟೆರರಿಸ್ಟ್ ಕ್ಯಾಂಪ್ಗಳಲ್ಲೇ ಅಟ್ಯಾಕ್ ಮಾಡಿ ಹೊಡಿತಿದ್ದಾರೆ.
Okay, thank you sir.